Hello guys, welcome back to my YouTube channel. ಸ್ನೇಹಿತರೆ, ಇಲ್ಲಿ ಅಮ್ಮ ಬಂದು ಏನೋ ಮಾತಾಡ್ತಾ ಇದ್ದಾರೆ ನೋಡಿ. ಸ್ನೇಹಿತರೆ, ಅಮ್ಮ ಎಲ್ಲ ಸ್ಪ್ರೈಟ್ ಕುಡಿತಿತ್ತು. ಓ, ಎಲ್ಲ ಗೊತ್ತು ಮಾರ ಅಮ್ಮ. ನಿಂಗೆ ಬಿಗ್ ಬಾಸ್ ಹಂಗೆ ಯಾರಂದ್ರೆ ಇಷ್ಟ?
ಉಡುಪಿಗ ಸೀತ.
ಎಂತ ಅಂಬ್ರ?
ಅದು ಎಂತ ಮಾತದು ಬಾಯು ಆ ಕೊಯ್ಯು.
ಎಂತ ಹೇಳದು?
ಎಂತ ನಾ ಅಪ್ಪಂಗೂ ಗೊತ್ತಾತ ಅಲ್ಲಿ ಹಾಕದ. ಕಡೆಗೆ ರಾಕ್ಷಸರು ಕರ್ಕುವಾಗ ಅವ್ರು ಈ ರಾಕ್ಷಸ ಅಂತ ಹೆಸರು ಒಬ್ರು. ಅವನು ಹಾಕಲ್ಲ. ಈ ಆ ಹೆಣ್ಣು ಏನು ಮಾಡ್ತಾನೆ, ಚಾನ ತೆಗ್ದು ಹಾಕಿಕ್ಕೆ ಹೋದ ಚಿತ್ತಿ ಬಾ ಅಂದ ರಾಕ್ಷಸ. ಅಡಿಗೆ ಎಂತ ಮಾಡ್ತಾನೆ, ಆ ಹೆಣ್ಣು ಚಾ ತಕ ಚಾ ಎಂಥದ್ದು ಮಾಡ್ತಿತ್ತಂಗ, ಚಾನೋ ಓಡಂಗೆ ಕಾಸ್ತಿತ್ತಂಗ. ಚಾ ತಕೊಂಡಂಗ ಕಚ್ಚೋದಕ್ಕೆ ಅವಳು ಕೂಗುದು, ನಾ ಹಾಗೆ ಮಾಡಲ್ಲ ಅಂತ.
ಅಜ್ಜಿ ಹೆಸರು ಎಂತ?
ಸೀತಮ್ಮ ಹೆಣ್ಣು ಆ ಕೊಯ್ಯು ಬಾಯು ಮಾಡ್ದತೆ ಮೀ ಹೆಣ್ಣು ಸೋಟ್ ಮುಖ.
ಅಲ್ಲ, ಅಜ್ಜಿ ಹೆಂಗ್ ಮಾಡೋದು?
ಅಡ್ಗೆ ಹೆಂಗಸರು ಮಾಡ್ತಿದ್ರು.
ಅಲ್ಲ.
ಮಾಡ್ತಿ.
ಅಜ್ಜಿ ಅಜ್ಜಿ.
ಯಾವ ಅಜ್ಜಿ? ಅಜ್ಜಿ ಅವಳು ಒಂದು ಕೂಗುದು ಮಲ್ಲಮ್ಮ. ಅವಳು ಒಂದು ಅಂತೆಲ್ಲ ಬೈತಾಳಪ್ಪ. ಅವಳೊಂದು ಮಾತು ಒಮ್ಮೆ ಏನು ಜೋರಿದ ಕಂಡೆ ನಿಮ್ಮ ಮನೆಗೆ ಸರಿ ನಿಂದ ಎಲ್ಲಿ ಹೋಗ.
ಎಂತ ಹೇಳ್ತಾಳ ಅವಳು?
ನಂಗೆ ಗೊತ್ತಾತಿಲ್ಲ ಭಾಷೆ. ಹಾಂ ಹಾಂ ಅಂತ ಅದೊಂದು ಕೇಂತ ನಮ್ಮ ತಲೆನೋವು. ನಿನ್ನದು ಮಾತೇ ನನ್ನ ಕೆಲಸ ಅಂತ ನೀ ಕೆಲಸ ಮಾಡಬಾರೆ.
ಅಮ್ಮ ಬಿಗ್ ಬಾಸ್ ಇದೆ ಹೇಳ್ಬೇಕಮ್ಮ 24 ಗಂಟೆ. ಓಂ ರಾಮ್ ರೀಂ ರೈಂ ರೋಂ ಪಟ್ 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 ಸ್ವಾಹ. ಓ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಕೊಟ್ಟೆ ಕಡುಬು ಮಾಡ್ತಾ ಇದ್ದಾರೆ ನೋಡಿ. ಕೊಟ್ಟೆ, ಇದಕ್ಕೆ ಕೊಟ್ಟೆ ಅಂತಾರೆ ನೋಡಿ. ಹಲಸಿನ ಎಲೆಯನ್ನು ನಾಲ್ಕು ಎಲೆ ಏನಿತ್ತಲ್ಲ ಬುಡ್ದಂಗೆ ಒಟ್ಟು ಮಾಡಿ ಅದಕ್ಕೊಂದು ಪಿನ್ ಕಾಣಂಗೆ ಮಾಡಿ ಆಮೇಲೆ ಹಿಂಗಿನ ಕೊಟ್ಟಿ ಮಾಡೋದು, ಗೊತ್ತಾಯ್ತಾ? ಇಲ್ಗಡೆ ಪಿನ್ ಅಲ್ಲ, ಇಲ್ಲಿ ಇತ್ಕೊಂಡು ಪಿನ್ ಪಿನ್ ಅದು ಎಂಥದಂದ್ರೆ ಇದು ಸೂಜಿ ಕಾಣಂಗಿತ್ತಲ್ಲ.
ಇದು ಇದು.
ಅದು ಬಿದ್ರ.
ಡಬ್ಬಿ ಕೋಲ ಡಬ್ಬಿ ಚೀಕ್.
ಡಬ್ಬಿ.
ಹೇಳು ಗೊತ್ತಿಲ್ಲ ಅವ್ನಿಗೆ.
ಎಂತ ಹೇಳ ನೀನು ಇದು ಎಂತ?
ಚೀಂಕಿ ಕಡ್ಡಿ.
ಚೀಕಿಗಳು ಯಂತ್ರದಿಂದ ಮಾಡುದು.
ಅದು ತ್ಯಾಮಿದು.
ತ್ಯಾಮಿ ಇದಮ್ಮ.
ಅದು ಮುಂದಕ್ಕೆ ನಮ್ಮೂರ.
ತ್ಯಾಮಿ.
ಇವರ ಮುಂದಕ್ಕೆ
ಅಲ್ಲ, ಇದು ಮಾಡೋಕೆ ಎಷ್ಟೊತ್ತು ಬೇಕು ಟೈಮ್?
ಸುಮಾರು ಹೊತ್ತು ಬೇಕು.
ಅಲ್ಲ, ಎಷ್ಟು ಕೊಟ್ಟಿ ಮಾಡ್ತೆ?
ಕಾಣ್ ಎಷ್ಟು ಎಷ್ಟು ಆತು ಕಾಣ್. ಎಲ್ಲಿ ಎಲ್ಲಿ ಕೆಲಸ ಮರ ಇದು ಏನೆಲ್ಲ ಎಲ್ಲೆಲ್ಲ ಹುಡ್ಕ ನಾ ತಕ ಬಂದು.
ಯಾರ ಮನೆದ್ ಕದ್ದದ್ದು?
ಯಾರ ಮನೆದಲ್ಲ, ನಮ್ಮ ಮನೆದೆ. ಯಾರ ಮನೆದಲ್ಲ, ನಾಯಿ ಹೊಡೆದು ಹಾಕುದು ನನ್ನ.
ನೋಡಿ ಸ್ನೇಹಿತರೆ, ಈಗ ಸಮಯ 6 ಗಂಟೆ 4 ನಿಮಿಷ.
ನಮ್ಮ ಬಾಕ್ಸ್.
ಕೊಟ್ಟೆ ಕಡುಬು ಮಾಡುವ ಸಮಯ ಈಗ.
ಎಲ್ಲ ಹೋಯ್ತು.
ಈಗ ಸಮಯ 6 ಗಂಟೆ 4 ನಿಮಿಷ. ಈಗ ಬಿಗ್ ಬಾಸ್ನಲ್ಲಿ ಕೊಟ್ಟೆ ಕಡುಬು ಮಾಡುವ ಸಮಯ.
ಮೊಬೈಲ್ ಆನ್ ಮಾಡಿ ಇಟ್ಟಂಗೆ. ಅದೇ.
ನೋಡಿ ಸ್ನೇಹಿತರೆ.
ಬಿಗ್ ಬಾಸ್.
ನೋಡಿ ಸ್ನೇಹಿತರೆ, ಇದೇ ಕೊಟ್ಟೆ ಕಡುಬು ಮಾಡಿರ್ಕಣಿ ಅಮ್ಮ. ಎರಡು ಕೊಟ್ಟೆ ಮಾಡಿ. ಓ, ಮೂರು ಕಡುಬು.
ಒಂದು.
ನಿಂಗೊಂಚೂರ.
ವಾವ್.
ಚೂರಿ ಹತ್ತೈತಿ.
ನೋಡಿ ಸ್ನೇಹಿತರೆ, ಇವ ಅಮ್ಮ
ತಿನ್ನಿ.
ಇನ್ನೊಂದು ತಿಳ್ಕೊ.
ಇವ ಅಮ್ಮಂಗೆ ಸೇಬು ಹಣ್ಣು ಕಟ್ ಮಾಡಿ ಕೊಡ್ತಾ ಇದ್ದ ನೋಡಿ ಸ್ನೇಹಿತರೆ. Wow.
Thank you.
Thank you so much.
ಅಯ್ಯ, ಇಲ್ವಾ? ನಿಮ್ ಫೋನ್ ಬೇಡ.
ಇಲ್ಲ ಹಿಡಿಯ.
ಬೇಡ.
ಫೋನ್ ಬೇಡ್ದ?
ಫೋನ್ ಎಲ್ಲಿ?
ಫೋನಾ?
ಗಾಡಿ ಸಮಯ ಇಟ್ಕೊಂಡು.
ಪಿಕ್ಚರಿಗೆ? ಯಾವ ಪಿಕ್ಚರ್? ಈಗಳ ಯಾವ್ದು? ನೋಡಿ ಸ್ನೇಹಿತರೆ, ನೀವು ಕಾಂತಾರ ಪಿಕ್ಚರಿಗೆ ಹೋಪ ಅಂತಿದ್ದೆ. ಯಾವ ಥಿಯೇಟ್ರ್ ತಂದು ಗೊತ್ತಿಲ್ಲ ನಂಗೆ. ಕಾಂತಿಗೆ ಇತ್ತ ಕಾಂದ ಒಂಟಿ ಕಡೆ 300 ರೂಪಾಯಿ ಕೊಡ್ತು ನಾನು. ಹಾಂ, ಎಂತ ಅಡಿಲ್ಲ, 100 ರೂಪಾಯಿ ಕೊಡ್ತಾ ಇಲ್ಲ. ಹಾಂ, ಅವ ಫ್ರೀ ಹಂಗೆ ಆಫರ್ ಇಡ್ತಿದ್ದ. ಸ್ನೇಹಿತರೆ, ಇವತ್ತು ನಾನು ಕಾಂತಾರ ಪಿಕ್ಚರ್ ಕಾಮ್ಕೋತಿದ್ದೆ. ಕಾಂತಾರ ಚಾಪ್ಟರ್ 1 ಕಾಮ್ಕೆ ನಾನು ಮತ್ತೆ ಭುವನೇಶ ಹೊರಟಿದ್ದೆ. ನೋಡಿ, ಅವನು ನೋಡಿ ಸ್ಟೈಲಿಶ್ ಆಗಿ ಹೊರಟಿದ್ದಾನೆ ನೋಡಿ. ಆದರೆ ನಾವು ಹೋಗೋದು ನಮ್ಮ ಜಿಕ್ಸರಲ್ಲಿ. ಸ್ನೇಹಿತರೆ, ಹೆಲ್ಮೆಟ್ ಎಲ್ಲ ಹಾಯ್ಕೊಂಡು ಈಗ ರಪ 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 ಹೋಯ್ಕು ಮಾರ. 8:30ಗೆ ಶೋ, ಈಗ ಆಲ್ರೆಡಿ ಟೈಮ್ ಆಗಿದೆ. ಸ್ನೇಹಿತರೆ, ಕಾಂತಾರ ಫಿಲ್ಮ್ ಹೋಗಲಿಕ್ಕೆ ನಾವು ರೆಡಿಯಾಗಿದ್ದೇವೆ. ನೋಡಿ ಸ್ನೇಹಿತರೆ, ಇವನು ಸಹ ಬರ್ತಾ ಇದ್ದಾನೆ ನನ್ನ ಜೊತೆಗೆ. ಈಗ ಸಮಯ 8 ಗಂಟೆ ಆಗಿದೆ. 8:30ಗೆ ಕುಂದಾಪುರ ಕೋಟೇಶ್ವರದಲ್ಲಿ ಇರಬೇಕು ಈಗ ನಾವು. ಸ್ನೇಹಿತರೆ, ಬೇಗ ಹತ್ತಿ ಕೂತ್ಕೊಳ್ಳಿ ಮಾರ್ರೆ.
Right right.
<laughs> Time ಆಯ್ತು ಮಾರ್ರೆ, 8:30 ಇಲ್ಲ ಆಯ್ತು. Number 3, right right.
ನೇರವಾಗಿ ಹೇಳಲ್ಲ, ನಡ್ಕೊಂಡ್ ಬರ್ತೀನಿ ಅಂತ.
ಅಲ್ಲ, ಇಲ್ಲ. ಅದೇ ಹತ್ತಿರ ಲಾರಿ ಹತ್ತಿದೆಯಾ? ತಗ. Kantara movie ಕಾಮ್ಕೋ ಇದ್ದೆ ನಿನ್ನೆ ರಾತ್ರಿ 8 ಗಂಟೆ 8:30 ಶೋ ಹೋಯಿ ಮನೆ ಬಪ್ಪತಿ 1 ಗಂಟೆ ರಾತ್ರಿ ಆಯ್ದಿತ್ತು ಮಾರ.
1 ಗಂಟೆಯಾ?
ಸ್ನೇಹಿತರೆ, ಏನಂದರೆ ಪಿಕ್ಚರು ಕಾಂತಾರ ಪಿಕ್ಚರು ಎಲ್ಲರೂ ಒಂದ್ಸಲ ಹೋಗಿ ನೋಡ್ಬೋದು, ಒಂದ್ಸಲ ನೋಡ್ಬೋದು ಆರಾಮಾಗಿ, ಚೆನ್ನಾಗಿದೆ. ಓಕೆ, ನನಗೆ ಈ ಕಾಂತಾರ ಚಾಪ್ಟರ್ 1ಕ್ಕಿಂತ ಒಂದು 2 ವರ್ಷ ಹಿಂದೆ ಬಂತಲ್ಲ ಕಾಂತಾರ, ಅದು ನನಗೆ ತುಂಬ ಇಷ್ಟ ಆಗಿತ್ತು. ಓಕೆ, ಎಲ್ಲರೂ ಒಂದ್ಸಲ ಥಿಯೇಟ್ರಿಗೆ ಹೋಗಿ ಕಾಂತಾರ ನೋಡಿ ಎಂಜಾಯ್ ಮಾಡಿ. ಅಮ್ಮ ಟಿವಿ ಕಂದಿದೆಯಲ್ಲ
ನಾವು ಯಾಕೆ ಕರ್ಕೋತೀವಿ?
ನೋಡಿ ಸ್ನೇಹಿತರೆ, ನಾವು ಅಮ್ಮನಿಗೆ, ಅಮ್ಮ ಇವತ್ತು ನಮ್ಮನಿಗೆ ಅಂತ ತಿಂಡಿ ಮಾಡ್ಲ ಮಾರ್ರೆ. ಯಾಕೆ ಮಾಡಲಿಲ್ಲ ತಿಂಡಿ? ಯಾಕೆ ಕೂಗುದು? ಯಾಕೆ ಯಾಕೆ ತಿಂಡಿ ಯಾಕೆ ಮಾಡಿಲ್ಲ?
ಇದು ನೀವಲ್ಲ, ನಾವು ವಾಪಸ್ ಹಿಡ್ಕೊಬೇಕಂತ ಗೊತ್ತಿಲ್ಲ. ಏನು ಜಡಿ ಕೊಟ್ಟಿಗೆ ಆದ್ರೆ ಹಿಡ್ಕೊಬರ್ಕಂಗೆ ಗೊತ್ತಿಲ್ಲ. ಗಾಡಿ ಮೂಲೆ ಕೂಕತ್ತ ಹಿಡ್ಕೊಂಡು.
ನೋಡಿ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಅಮ್ಮ
ನಮ್ಮನೆ ಗಂಜಿ ಊಟ, ಇವರೆಲ್ಲ ಗಂಜಿ ಉಂಟಿಲ್ಲ, ನಾವೆಲ್ಲ ಉಂಟು.